ಮಾನ್ವಿಯಲ್ಲಿ ಅಂಬಣ್ಣ ಅರೋಲಿಕರ್ಗೆ ಅದ್ಧೂರಿ ಸ್ವಾಗತ. ಒಳ ಮೀಸಲಾತಿ ಜಾರಿಯಾದ ಹಿನ್ನೆಲೆ ಅಭಿಮಾನಿಗಳಿಂದ ಬೈಕ್ ಮೂಲಕ ಮೆರವಣಿಗೆ. ಮೀಸಲಾತಿ ಹೋರಾಟದಲ್ಲಿ ಅಂಬಣ್ಣ ಅರೋಲಿಕರ್ ಕೊಡುಗೆ. ಮಹಿಳೆಯರಿಂದ ಕುಂಕುಮ ತಿಲಕವಿಟ್ಟು ಸ್ವಾಗತ. ಮಾನ್ವಿ ತಾಲೂಕಿನ ಅಭಿಮಾನಿಗಳಿಂದ ಮೆರವಣಿಗೆ. ಹೌದು, ಒಳ ಮೀಸಲಾತಿ ಜಾರಿಯಾಗಲು ಕರ್ನಾಟಕದ ಗದ್ದರ್ ಎಂದೇ ಪ್ರಖ್ಯಾತಿ ಪಡೆದ ಹೋರಾಟಗಾರ ಅಂಬಣ್ಣ ಅರೋಲಿಕರ್ ಕೊಡುಗೆ ಅಪಾರ ಇದ್ದ ಕಾರಣ ಅಭಿಮಾನಿಗಳು ಮಾನ್ವಿ ಪಟ್ಟಣದಲ್ಲಿ ಅದ್ಧೂರಿಯಾಗಿ ಬೈಕ್ ಮೂಲಕ ಸ್ವಾಗತಿಸಿದ್ರು. ಮಾನ್ವಿ ತಾಲೂಕಿನ ಅರೋಲಿ ಗ್ರಾಮದ ನಿವಾಸಿಯಾದ ಅಂಬಣ್ಣ ಅರೋಲಿಕರ್ ಅವರು ಮಾದಿಗ ಜನಾಂಗಕ್ಕೆ ಅನ್ಯಾಯವಾಗಬಾರದು ಎಂದು ಕಳೆದ ಮೂವತ್ತು ವರ್ಷದಿಂದ ಅವಿರತವಾಗಿ ಹೋರಾಟ ಮಾಡಿ ಒಳ ಮೀಸಲಾತಿ ಜಾರಿ ಮಾಡಲೇಬೇಕು ಎಂದು ಕ್ರಾಂತಿಕಾರಿ ಹಾಡುಗಳ ಮೂಲಕ ಸರ್ಕಾರವನ್ನ ಎಚ್ಚರಿಸಿದ್ರು. ಒಳ ಮೀಸಲಾತಿ ಜಾರಿಯಾದ ನಂತರ ಅಂಬಣ್ಣ ಅರೋಲಿಕರ್ ಅವರು ಮಾನ್ವಿಗೆ ಬಂದ ಹಿನ್ನೆಲೆಯಲ್ಲಿ ಅಂಬಣ್ಣ ಅರೋಲಿಕರ್ ಅವರ ಕೊಡುಗೆಯಿಂದ ಒಳ ಮೀಸಲಾತಿ ಜಾರಿಯಾಗಿದೆ ಎಂದು ಅಂಬಣ್ಣ ಅರೋಲಿಕರ್ ಅವರ ಅಭಿಮಾನಿಗಳು ಘೋಷವಾಕ್ಯ ಕೂಗಿ ಅದ್ಧೂರಿಯಾಗಿ ಸ್ವಾಗತಿಸಿ ಮೆರವಣಿಗೆ ನಡೆಸಿದ್ರು. ವರದಿ ಎಂಡಿ ಗೌಸ್, ಮಾನ್ವಿ.
ನಿಮ್ಮ ಒಟ್ಟ ಕ್ರಾಂತಿಕಾರಿ ದಲಿತ ಸಂಘರ್ಷ ಸಮಿತಿ ಮುಖಂಡರ ಕ್ರಾಂತಿಕಾರಿ ಹೋರಾಟದಿಂದ ಒಂದು ರೀತಿಯಲ್ಲಿ ಫಲ ಸಿಕ್ಕಂಗಾಗಿದೆ. ಇದರ ಬಗ್ಗೆ ಏನಂತೀರಿ ಸರ್?
ಆ್ಯಕ್ಚುಲಿ ಒಳ ಮೀಸಲಾತಿ ಹೋರಾಟಕ್ಕೆ ಜೀವಾಳ ಇಲ್ಲಿ ಸೇರಿರ್ತಕ್ಕಂಥ ಜನ, ಇಲ್ಲಿ ನನ್ನ ಅಕ್ಕ ತಂಗಿಯಂದಿರು ಇವತ್ತು ಕಾತುರದಿಂದ ಕಾಯ್ತಿದ್ದಾರೆ. ಅವರೆಲ್ಲರ ಪರಿಶ್ರಮ ಈ ಹೋರಾಟದಲ್ಲಿ. ಇವರೇ ನಮ್ಮ ಉಸಿರು. ನಮ್ಮ ಹೋರಾಟದ ಅಖಾಡಕ್ಕೆ ಅಥವಾ ಹೋರಾಟದ ಸ್ಫೂರ್ತಿಗೆ ಇವರೇ ಬೆನ್ನೆಲುಬು. ಅದಕ್ಕೋಸ್ಕರ ಈ ಹೋರಾಟದ ಸಂಭ್ರಮವನ್ನು ಅಥವಾ ನಾವು ಗೆದ್ದಿರ್ತಕ್ಕಂಥ ಸಂಭ್ರಮವನ್ನು ನಾವು ವ್ಯಕ್ತಿಗತವಾಗಿ ಆಚರಿಸ್ತಾ ಇಲ್ಲ. ಈ ಸಂಭ್ರಮವನ್ನು ಈ ಸಮುದಾಯಕ್ಕೆ, ನಮ್ಮ ಅಕ್ಕ ತಂಗಿಯರಿಗೆ, ನಮ್ಮ ಅಣ್ಣ ತಮ್ಮಂದಿರಿಗೆ ಒಪ್ಪಿಸ್ತಾ ಇದ್ದೀವಿ. ಯಾಕಂದರೆ ಹೋರಾಟಕ್ಕೆ B J P, Congress, J D S, R S S ಎಲ್ಲ ದಲಿತ ಸಂಘಟನೆಗಳು ಕೂಡ ಇವತ್ತು ತಮ್ಮ ಪಕ್ಷ ಭೇದವನ್ನು ಮರೆತು ಸಂಘಟನಾತೀತವಾಗಿ ಈ ಹೋರಾಟವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಇದು ಯಾವುದೇ ವ್ಯಕ್ತಿಗತವಾಗಿ ಒಬ್ಬರ ನಾಯಕತ್ವ ಅಲ್ಲ, ಇದು ಇದು ಸಾಮೂಹಿಕವಾಗಿರ್ತಕ್ಕಂಥ ನಾಯಕತ್ವ. ಆ್ಯಕ್ಚುಲಿ ಈ ಮೂವತ್ತೈದು ವರ್ಷದ ಹೋರಾಟಕ್ಕೆ ಅಥವಾ ಒಳ ಮೀಸಲಾತಿ ವಿಜಯಕ್ಕೆ ಸರ್ಕಾರ ಅಲೆಮಾರಿಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಪ್ರಾತಿನಿಧ್ಯವನ್ನು ಕೊಟ್ಟಿದ್ರೆ ಖಂಡಿತ ನಮ್ಮ ಹೋರಾಟ ಇನ್ನಷ್ಟು ನೂರು ಪಟ್ಟು ಸಂಭ್ರಮ ಆಗ್ತಿತ್ತು. ಇವತ್ತು ನಮ್ಮೆಲ್ಲರೂ ಕೂಡ ಅತ್ಯಂತ ಒಂದು ಕೆಟ್ಟ ಒಂದು ಸಂದರ್ಭದಲ್ಲಿ ನಮ್ಮ ಜನ ಇದ್ದಾರೆ. ನಮ್ಮ ಅಲೆಮಾರಿಗಳಿಗೆ, ನಮ್ಮ ಅಣ್ಣ ತಮ್ಮಂದಿರಿಗೆ, ನಮ್ಮ ರಕ್ತ ಸಂಬಂಧಿಗಳಿಗೆ ನ್ಯಾಯ ಸಿಗಲಾರ್ದೆ ನಮ್ಗೆ ಸಿಕ್ಕಿರ್ತಕ್ಕಂಥ ನ್ಯಾಯ ಅದಷ್ಟು ಸಮಯೋಚಿತ ಅಲ್ಲ ಅನ್ನೋ ಒಂದು ಕೊರಗಿನಲ್ಲಿ ನಮ್ಮ ಜನ ಇದ್ದಾರೆ. ಅದಕ್ಕೋಸ್ಕರ ನಾವೆಲ್ಲೂ ಕೂಡ ಸಂಭ್ರಮ ಮಾಡ್ತಾ ಇಲ್ಲ. ನಾವೆಲ್ಲರೂ ಸೂತಕದ ವಾತಾವರಣದಲ್ಲಿ ಇದ್ದೀವಿ. ಹಾಗಂತ ನಾವೇನೋ ಸರ್ಕಾರನ ಬಿಟ್ಟಿಲ್ಲ, ಸರ್ಕಾರದ ಬೆನ್ನತ್ತಿದ್ದೀವಿ, ಸರ್ಕಾರಕ್ಕೆ ನ್ಯಾಯಾಂಗ ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಅದೇ ಥರ ಬೀದಿ ಹೋರಾಟನೂ ನಾವು ಚಾಲ್ತಿಯಲ್ಲಿ ಇಟ್ಟಿದ್ದೀವಿ. ಮತ್ತು ಸರ್ಕಾರವನ್ನು ಉಸಿರುಗಟ್ಟಿಸ್ಲಿಕ್ಕೆ ಏನೇನು ಮಾಡಬೇಕು ಆ ಎಲ್ಲ ಆ್ಯಂಗಲಲ್ಲಿ ಹೋರಾಟ ನಡೆದಿದೆ. ಖಂಡಿತ ಅಲೆಮಾರಿಗಳು ಕೂಡ ಶಾಶ್ವತ ಆಯೋಗ ಮಾಡೋದ್ರ ಮೂಲಕ, ಯಾಕಂದ್ರೆ ಇದು ಕಾ ಕ್ಯಾಬಿನೆಟ್ ತೀರ್ಮಾನ ಆಗಿದೆ, ರಾಜಕೀಯ ತೀರ್ಮಾನ ಆಗಿರೋದ್ರಿಂದ, ಇದೊಂದು ಎಲ್ಲ ಸಚಿವರ ತೀರ್ಮಾನ ಆಗಿರೋದ್ರಿಂದ ಈ ಸಚಿವರ ತೀರ್ಮಾನವನ್ನು ಬೇಗ ಕಡೆಗಣಿಸೋಕ್ಕಾಗಲ್ಲ. ಇದು ಸರ್ಕಾರದ ತೀರ್ಮಾನ ಆಗಿರೋದ್ರಿಂದ ಅದು ಯಾವುದೇ ಕಾರಣಗಳಿರ್ಬೋದು, ಯಾವುದೇ ಹಿನ್ನೆಲೆ ಇರ್ಬೋದು, ಆದ್ರೆ ಆ ತೀರ್ಮಾನವನ್ನು ಛೇದಿಸಲಿಕ್ಕೆ ಮತ್ತೊಂದು ಕ್ಯಾಬಿನೆಟ್ ಆಗಬೇಕು, ಮತ್ತೊಂದು ರಾಜಕೀಯ ತೀರ್ಮಾನ ಆಗಬೇಕು. ಅದಕ್ಕೋಸ್ಕರ ಚಳಿಗಾಲ ಅಧಿವೇಶನದವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ನಾವು ಯಾರು ಮನೆಗಳಿಗೆ ಹೋಗಲ್ಲ. ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ನ್ಯಾಯ ಸಿಕ್ಕ ನಂತರನೇ, ಅವ್ರಿಗೆ ವಿಶೇಷ ಪ್ಯಾಕೇಜ್ ಸಿಕ್ಕ ನಂತರನೇ, ಈ ಏಕೆ ಏಡಿ ಗೊಂದಲಗಳ ನಿವಾರಣೆ ಆದ ನಂತರನೇ, ಮತ್ತೆ ಈ ಜನರಿಗೆ ರೋಸ್ಟರ್ ಪಾಯಿಂಟ್ಗಳನ್ನು ನ್ಯಾಯಬದ್ಧವಾಗಿ ಕೊಡ್ಲಾರ್ದೇ ಮೋಸ ಮಾಡ್ತಕ್ಕಂಥ ಎಲ್ಲದರ ಬಗ್ಗೆ ಕಣ್ಣೆಚ್ಚರದಿಂದ ಕಟ್ಟೆಚ್ಚರ ವಹಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಎ ಕೆ ಎ ಡಿ ಅನ್ನೋ ಗೊಂದಲ ಕೇವಲ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರದಲ್ಲ, ಎರಡು ಸಾವಿರದ ಹನ್ನೊಂದರಲ್ಲಿ ಅದು ನಲವತ್ನಾಲ್ಕು ಲಕ್ಷ A K A D certificate ಇತ್ತು. ಈಗ ನಾಗಮೋಹನ್ ದಾಸ್ ಅವರು ವಸ್ತುನಿಷ್ಠವಾಗಿರ್ತಕ್ಕಂಥ ಅಧ್ಯಯನ ಮಾಡಿದ್ರಿಂದ, ಸಮೀಕ್ಷೆ ಮಾಡಿದ್ರಿಂದ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಜನ ಇನ್ನ ತಮ್ಮ ಹೆಸರು ಬರೆಸಿಲ್ಲ. ಅದನ್ನು ಕ್ಲಿಯರ್ ಮಾಡಬೇಕು. ಅದ್ರ ಜೊತೆಗೆ ಈ ಹಿಂದೆ ಎರಡು ಸಾವಿರದ ಹನ್ನೊಂದರಿಂದ ಅಥವಾ ಶತಮಾನಗಳಿಂದ ಯಾರು ಎ ಕೆ ಎ ಡಿ ಆದಿ ಆಂಧ್ರ ಆದಿ ಕರ್ನಾಟಕದ ಸರ್ಟಿಫಿಕೇಟ್ ತಗೊಂಡಿದ್ರು ಅವರೆಲ್ಲರೂ ಮೂಲ ಜಾತಿ ಸರ್ಟಿಫಿಕೇಟ್ ತಗೋಬೇಕು. ಅದು ಮಾದಿಗಿದ್ರೆ ಮಾದಿಗೆ ತಗೋಬೇಕು, ಚಲವಾದಿಗಿದ್ರೆ ಚಲವ ತಗೋಬೇಕು, ಡಕ್ಕಲಿಗಿದ್ರೆ ಡಕ್ಕ ತಗೋಬೇಕು. ಈ ಸರ್ಟಿಫಿಕೇಟ್ ಕ್ಲಿಯರ್ ಆದ್ರೇ ಉದ್ಯೋಗದ ಒಂದು ಅವಕಾಶಗಳು ಸುಲಭವಾಗಿ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಹೋರಾಟ ನಿರಂತರವಾಗಿದೆ. ಅದಕ್ಕೋಸ್ಕರ ನಾವು ರಾಜಧಾನಿಯಲ್ಲಿ ಪರ್ಮನೆಂಟ್ ಟೆಂಟ್ ಹಾಕಿದ್ವಿ. ನಮ್ಮ ಟೆಂಟ್ ಕಿತ್ತಿಲ್ಲ. ಹತ್ತೊಂಬತ್ತನೇ ತಾರೀಕಿಗೆ ಕ್ಯಾಬಿನೆಟ್ ತೀರ್ಮಾನ ಆದ ಕೂಡಲೇ ನಾವು ಸಂಭ್ರಮ ಮಾಡಿ ವಿಜಯೋತ್ಸವ ಮಾಡಿ ಇಡೀ ಕರ್ನಾಟಕದ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಒಂದು ದೊಡ್ಡ ಮಟ್ಟದ ವಿಜಯೋತ್ಸವವನ್ನು ನಾವು ಅದ್ದೂರಿಯಾಗಿ ಮಾಡಬೇಕಾಗಿತ್ತು. ನಮ್ಮ ಸಮುದಾಯ ತೀರ್ಮಾನ ಮಾಡಿದೆ, ಯಾವೊಬ್ಬ ನಾಯಕರ ಫರ್ಮಾನಲ್ಲ. ಎಲ್ಲರೂ ಸ್ವಯಂ ಪ್ರೇರಣೆಯಿಂದ ಅಲೆಮಾರಿಗಳಿಗೆ ನ್ಯಾಯ ಸಿಗೋವರೆಗೆ ನಾವು ಯಾರು ವಿಜಯೋತ್ಸವ ಮಾಡೋದು ಬೇಡ, ನಾವು ಯಾರು ಸಂಭ್ರಮ ಆಚರಿಸೋದು ಬೇಡ ಅಂತೇಳಿ ಇವತ್ತು ತೀರ್ಮಾನ ಮಾಡೋದ್ರಿಂದ ನಮ್ಮ ಅಣ್ಣ ತಮ್ಮಂದಿರು ನಾಲ್ಕೈದು ಲಕ್ಷ ಜನ ಏನು ಅಲೆಮಾರಿಗಳಿದ್ದಾರೆ, ಆ ಸುಡುಗಾಡು ಸಿದ್ಧರಿದ್ದಾರೆ, ಸಿಳ್ಳೆಖ್ಯಾತರಿದ್ದಾರೆ, ಅಥವಾ ಬೇಡ ಜಂಗಮರಿದ್ದಾರೆ, ಬುಡಗ ಜಂಗಮರಿದ್ದಾರೆ, ಅಥವಾ ಬೇರೆ ಬೇರೆ ಸಣ್ಣ ಪುಟ್ಟ ಗೋಸಂಗಿಗಳಿದ್ದಾರೆ. ಈ ಎಲ್ಲ ನಲವತ್ತೊಂಬತ್ತು ಪ್ಲಸ್ ಹತ್ತು ಅಸ್ಪೃಶ್ಯ ಸಂಬಂಧಿತ ಸಮುದಾಯಗಳಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ನಿಲ್ಲಂಗಿಲ್ಲ. ಅದು ಸಿ ಎಂ ಅವರಿಗೆ ಮನವರಿಕೆ ಆಗಿದೆ. ಈಗಾಗಲೇ ಎರಡು ಮೂರು ಸುತ್ತಿನ ಸಭೆಗಳಾಗಿದೆ. ನಿನ್ನೆ ಕೂಡ ನಾವು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಾಲಿನಿ ರಜನೀಶ್ ಅವ್ರ ಜೊತೆ ಮಾತಾಡಿದ್ವಿ. ಎರಡು ದಿನದಲ್ಲಿ ಈ ಬಡ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯವನ್ನು ಕೂಡ ಇವತ್ತು ಅವರು ಪ್ರಸ್ತುತಪಡಿಸುವಂತ ಹೇಳಿದ್ದಾರೆ. ಕೇವಲ ನೇರ ನೇಮಕಾತಿಗಷ್ಟೇ ಈ ರೋಸ್ಟರ್ ಪಾಯಿಂಟ್ ಫಿಕ್ಸ್ ಮಾಡಿ ಮೀಸಲಾತಿ ಫಿಕ್ಸ್ ಮಾಡಿದ್ರು, ನಾವು ಅದನ್ನ ಒಪ್ಪಂಗಿಲ್ಲ. ಇವತ್ತು ಬಡ್ತಿಯಲ್ಲಿ ಕೂಡ ಬ್ಯಾಕ್ಲಾಗಲ್ಲಿ ಕೂಡ ನೀವು ಈ ಒಂದು ರೋಸ್ಟರ್ ಪಾಯಿಂಟ್ ಅನ್ನು ನಿಗದಿ ಮಾಡಬೇಕು, ಒಳ ಮೀಸಲಾತಿ ನಿಗದಿ ಮಾಡಬೇಕು, ಅದೇ ಸ್ಥಳೀಯ ಸಂಸ್ಥೆಗಳಿಗೂ ರಾಜಕೀಯ ಪ್ರಾತಿನಿಧ್ಯವನ್ನು ಕೊಡಬೇಕನ್ನೋ ಷರತ್ತನ್ನು ನಾವು ಸರ್ಕಾರದ ಮುಂದಿಟ್ಟಿರೋದ್ರಿಂದ ಇದು ಮತ್ತೊಂದು ಸರಿ ಕ್ಯಾಬಿನೆಟ್ವರೆಗೂ ಕಾಯಬೇಕಾಗ್ತದೆ. ಆ ಕ್ಯಾಬಿನೆಟ್ ತೀರ್ಮಾನ ಆಗೋವರೆಗೂ ನಾವು ನಾವು ಯಾವುದೇ ರೀತಿ ವಿಜಯೋತ್ಸವ ಆಚರಿಸಂಗಿಲ್ಲ. ಅಲ್ಲಿವರೆಗೆ ನೌಕರಸ್ಥರು ಕೂಡ ನೀವು ಯಾರು ಆತಂಕ ಪಡಬೇಕಾಗಿಲ್ಲ. ಯಾವುದೋ ಫೇಸ್ಬುಕ್ ಮಂದಿ ಅಥವಾ ಈ ಜಾಲತಾಣಗಳ ಮಂದಿ ಸುದ್ದಿ ಸುಳ್ಳು ಸುದ್ದಿಗಳನ್ನು ನೀವು ನಂಬಲೇಬೇಕಾಗಿಲ್ಲ. ನಮಗೆ ನ್ಯಾಯೋಚಿತವಾಗಿರ್ತಕ್ಕಂಥ ಬ್ಯಾಕ್ಲಾಗು, ಬಡ್ತಿ, ನೇರ ನೇಮಕಾತಿ, ರೋಸ್ಟ್ರು, ಏಕೆ ಏಡಿಗಳು ಬಂದ್ ಕಂಪ್ಲೀಟ್ ಗೊಂದಲ ನಿವಾರಣೆ ಆಗೋವರೆಗೂ, ನಮಗೆ ಸೂಕ್ತವಾಗಿರ್ತಕ್ಕಂಥ ಪ್ರಾತಿನಿಧ್ಯ ಸಿಗೋವರೆಗೂ ನಮ್ಮ ಹೋರಾಟ ಹಿಂಜರಿಯಂಗಿಲ್ಲ. ನಾವು Congress, B J P, J D S, R S S, D S S ಎಲ್ಲದರ ಆಚೆ ನಿಂತು ಇವತ್ತು ಹೋರಾಟ ಮಾಡ್ತಾ ಇದೀವಿ. ಅದಕ್ಕೋಸ್ಕರ ನೀವು ಯಾರೋ ವ್ಯಕ್ತಿಗತವಾಗಿ ಕೊಡ್ತಕ್ಕಂಥ ಹೇಳಿಕೆಗಳಿಗೆ ಯಾವುದೇ ರೀತಿ ಪ್ರಾತಿನಿಧ್ಯ ಕೊಡಬಾರ್ದು, ಆ ವದಂತಿಗಳಿಗೆ ನೀವು ಯಾವುದೇ ರೀತಿಯ ಕಿವಿ ಕೊಡಬಾರ್ದು. ಖಂಡಿತ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿ, ಸರ್ಕಾರವನ್ನು ಉಸುರುಗಟ್ಟಿಸಿ ಈ ನ್ಯಾಯಾಂಗವಾಗಿರ್ತಕ್ಕಂಥ ನ್ಯಾಯ ನ್ಯಾಯಪರವಾಗಿರ್ತಕ್ಕಂಥ ಒಂದು ಬೇಡಿಕೆಯನ್ನು ಈಡೇರಿಸಲಿಕ್ಕೆ ನಾವು ಕಂಕಣಬದ್ಧರಾಗಿದ್ದೀವಿ. ಇದಕ್ಕೆ ಪಕ್ಷಾತೀತವಾಗಿ ಎಲ್ಲ ಸಮುದಾಯದ ನಮ್ಮ ಜೊತೆಗಿದ್ದಾರೆ. ಕೇವಲ ಆರು ಪರ್ಸೆಂಟ್ ಮಾದಿಗರಿಗೆ ಸಿಕ್ಕಿದೆ, ಕೆಲವಾರು ಆರು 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 ಪರ್ಸೆಂಟ್ ಸಿಕ್ಕಿದೆ, ಅವ್ರ ಮನೇಲಿ ಕೂಡ್ತಾರಂತಲ್ಲ. ಎರಡು ಅಣ್ಣ ತಮ್ಮಂದಿರು ಅಲೆಮಾರಿಗಳಿಗೆ ನ್ಯಾಯ ಸಿಗೋವರೆಗೆ ನಿದ್ದೆ ಮಾಡಬಾರ್ದು. ಆ ರೀತಿ ನಮ್ಮ ಸಮುದಾಯ ತೀರ್ಮಾನ ಆಗಿದೆ. ಆದರೆ ನಮ್ಮ ಅಣ್ಣಂದ್ರೆ ಯಾಕೆ ಇನ್ನು ಯೋಚನೆ ಮಾಡ್ತಾ ಇದ್ದಾರೆ? ಅವ್ರಿಗಿನ್ನ ಅಂಬೇಡ್ಕರ್ ಜ್ಞಾನ ಕೊಡ್ಬೇಕು ಅನಿಸ್ತದ, ಯಾಕೋ ಅವ್ರು ಮರ್ತಿದಾರೆ ಅಂತ ಅನಿಸ್ತದ. ಅಲೆಮಾರಿಗಳಿಗೆ ನ್ಯಾಯ ಕೊಡುವವರೆಗೆ ಅವ್ರು ಸಂಭ್ರಮಾಚರಣೆ ಮಾಡಬಾರ್ದು, ಆರು ಪರ್ಸೆಂಟ್ ತೆಗೆದುಕೊಂಡು ವಿಜಯೋತ್ಸವ ಮಾಡಬಾರ್ದು. ಆದರೆ ಅವ್ರು ಮತ್ತೊಂದು ರೀತಿಯ ಇನ್ನೂ ನಮ್ಗೆ ಎಂಟು ಸಿಗಬೇಕಾಗಿತ್ತು, ಹತ್ತು ಸಿಗಬೇಕು ಅನ್ನೋ ತರ್ಕಗಳು ಮಾಡ್ತಾ ಇದ್ದಾರೆ. ಅದು ಅನ್ಸೈಂಟಿಫಿಕ್ಕು, ಅನ್ಡೆಮೊಕ್ರೆಟಿಕ್ಕು, ಅನ್ ಅನ್ಕಾನ್ಸ್ಟಿಟ್ಯೂಷನಲ್ ಆಗ್ತದೆ. ಅದಕ್ಕೋಸ್ಕರ ಈಗಲಾದರೂ ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ತಕ್ಕಂಥ ದಲಿತ ಸಂಘಟನೆ ಪ್ರಮುಖರು ಅವರನ್ನು ಮನವೊಲಿಸೋದಕ್ಕಿಂತ ಸ್ವಯಂ ಪ್ರೇರಣೆಯಿಂದ ಈ ಈ ಸಮುದಾಯದ ಒಂದು ನ್ಯಾಯೋಚಿತವಾಗಿರ್ತಕ್ಕಂಥ ಗೆಲುವನ್ನು ಮಾಡಲಿಕ್ಕೆ ಅಥವಾ ಗೆಲುವು ಸಂಭ್ರಮಿಸಲಿಕ್ಕೆ ನಾವು ಬುನಾದಿಯಾಗಿ ಕೆಲಸ ಮಾಡಬೇಕು. ಆ ಹಿನ್ನೆಲೆಯಲ್ಲಿ ನಾವಂತೂ ತೀರ್ಮಾನ ಮಾಡಿದ್ವಿ, ನಮ್ಮ ಸಮುದಾಯ ತೀರ್ಮಾನ ಮಾಡಿದ್ವಿ. ಮೂವತ್ತೈದು ವರ್ಷ ನಮ್ಮಗೋಸ್ಕರ ನಾವು ಹೋರಾಟ ಮಾಡಿದ್ರೆ ಇಷ್ಟೊತ್ತಿಗೆ ನಾವು ಒಂದು ಇಪ್ಪತ್ತೈದು ವರ್ಷ ಕೆಳಗಡೆ ನಮ್ಮ ಮಕ್ಕಳು ಡಿ ಸಿಗಳಾಗ್ತಿದ್ವು, ನಾವೇ ಎ ಸಿ ಡಿ ಸಿಗಳಾಗ್ತಿದ್ವಿ, ನಾವೇ ಇಂಜಿನಿಯರ್ಸ್ ಆಗ್ತಿದ್ವಿ, ನಾವೇ ಡಾಕ್ಟರ್ಸ್ ಆಗ್ತಿದ್ವಿ. ಆದರೆ ನೂರ ಒಂದು ಜಾತಿಗಳ ನ್ಯಾಯ ಸಿಗೋವರೆಗೂ ನಾವು ಯಾವುದೇ ರೀತಿ ಮೀಸಲಾತಿ ಒಪ್ಕೊಳ್ಳಂಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾವು ಮತ್ತೆ ಒಂದು ತಲೆಮಾರು ಇವತ್ತು ಉದ್ಯೋಗದಿಂದ ನಷ್ಟ ಆಗಿದ್ದೀವಿ, ವಿದ್ಯೆ ಉದ್ಯೋಗದಿಂದ ನಮ್ಮ ತಲೆಮಾರು ನಷ್ಟ ಆಗಿದೆ. ಈಗ ನಮ್ಮ ಮಕ್ಕಳಿಗೆ ಇವತ್ತು ಆ ಅವಕಾಶ ಸಿಕ್ಕಿದೆ, ಹಂಗಾಗಿ ನಮ್ಮ ಮಕ್ ಮೊಮ್ಮಕ್ಕಳಿಗೆ ಅವಕಾಶ ಸಿಕ್ಕಿದೆ. ಇದು ಯಾರೋ ಒಬ್ಬರ ಮನೆಗೋಸ್ಕರ ಸಿಕ್ಕಿರ್ತಕ್ಕಂಥದ್ದಲ್ಲ, ಇಡೀ ಒಂದು ಕೋಟಿ ಹದಿನೇಳು ಲಕ್ಷ ಜನರಿಗೆ ಇವತ್ತು ನ್ಯಾಯ ಸಿಕ್ಕಿದೆ. ಇದರಲ್ಲಿ ಕೊರಮ, ಕೊರಚ, ಬೋವಿ, ಬಂಜಾರ, ಲಮಾಣಿ, ಗೋಸಂಗಿ, ಬೇಡ, ಬುಡುಗ ಎಲ್ಲ ರೀತಿಯ ನೂರ ಒಂದು ಜಾತಿಗಳಿಗೆ, ಬೋವಿ, ಬ ಒಡ್ಡರಿಗೆ, ಎಲ್ಲ ಸಮುದಾಯಗಳಿಗೆ ನ್ಯಾಯ ಸಿಕ್ಕಿರೋದ್ರಿಂದ ಇದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಗೆಲುವು, ಇದು ಸಾಮೂಹಿಕವಾಗಿರ್ತಕ್ಕಂಥ ಗೆಲುವು. ಹಂಗಾಗಿ ಯಾವುದೇ ಸಮುದಾಯ ವ್ಯಕ್ತಿಗತವಾಗಿ ಯಾವುದೇ ರೀತಿ ಮಾತಾಡೋದು ಅದಕ್ಕೆ ಅಪಪ್ರಚಾರ ಕೊಡಬಾರ್ದು. ಯಾಕಂದ್ರೆ ಅಂಬೇಡ್ಕರ್ ಮಕ್ಕಳು, ಅಂಬೇಡ್ಕರ್ ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು, ಕಾಂಚೀರಾಮನ ಅರ್ಥ ಮಾಡ್ಕೊಂಡಿರೋರು, ಪ್ರೊಫೆಸರ್ ಬಿ ಕೆ ಹೋರಾಟವನ್ನು ಹತ್ರದಿಂದ ನೋಡಿರ್ತಕ್ಕಂಥ ರಕ್ತ ನಮ್ಮಲ್ಲಿರೋದ್ರಿಂದ ನಾವು ಯಾವುದೇ ರೀತಿ ಯಾವುದೇ ಸಮುದಾಯಕ್ಕೆ ಯಾವುದೇ ವ್ಯಕ್ತಿಗೆ ನಷ್ಟ ಆಗಲಾರ್ದಂತೆ ಕಟ್ಟೆಚ್ಚರ ವಹಿಸ್ತಕ್ಕಂಥ ಬಹುದೊಡ್ಡ ಪ್ರಯಾಸಕರವಾಗಿರ್ತಕ್ಕಂಥ ಪ್ರಯಾಣವನ್ನು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮ ಮೇಲೆ ಜನರು ವಿಶ್ವಾಸ ಇಡಬೇಕು. ಮತ್ತು ನೌಕರಸ್ಥರು ವಿಶೇಷವಾಗಿ ಯಾವುದೇ ಸುಳ್ಳು ವದಂತಿಗಳಿಗೆ ಯಾವುದೇ ರೀತಿ ಕಿವಿಗೊಡಲಾರ್ದೇ ಖಂಡಿತ ಬ್ಯಾಕ್ಲಾಗ್ ಮತ್ತು ಬಡ್ತಿ ನೇರ ನೇಮಕಾತಿಗಳಲ್ಲಿ ನಮಗೆ ಪ್ರಾತಿನಿಧ್ಯ ಸಿಗೋವರೆಗೂ, ಸ್ಥಳೀಯ ಸಂಸ್ಥೆಗಳಿಗೆ ಪ್ರಾತಿನಿಧ್ಯ ಸಿಗೋವರೆಗೂ, ತೆಲಂಗಾಣ ಆಂಧ್ರಗಳಲ್ಲಾಗಿರ್ತಕ್ಕಂಥ ಈ ಒಂದು ರಾಜಕೀಯ ಒಂದು ತೀರ್ಮಾನಗಳನ್ನು ಕರ್ನಾಟಕ ಸರ್ಕಾರ ಕೈಗೊಳ್ಳುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದಂತ ಈ ಸಂದರ್ಭದಲ್ಲಿ ಹೇಳ ಇಷ್ಟಪಡ್ತೀನಿ.